ವರದಾನ: ಅಹಂ ಅಂದರೆ ಅಹಂಕಾರ ಮತ್ತು ವಹಂ ಅಂದರೆ ಭ್ರಮೆ ಅನ್ನು ಸಮಾಪ್ತಿ ಮಾಡಿ ದಯಾಹೃದಯಿಗಳಾಗುವಂತಹ ವಿಶ್ವ ಕಲ್ಯಾಣಕಾರಿ ಭವ. ಎಂತಹದೇ ಅವಗುಣವುಳ್ಳ, ಕಠಿಣ ಸಂಸ್ಕಾರವುಳ್ಳ, ಕಡಿಮೆ ಬುದ್ಧಿವುಳ್ಳ ಆತ್ಮವಿರಲಿ, ಆದರೆ ಯಾರು ದಯಾಹೃದಯಿ ವಿಶ್ವ ಕಲ್ಯಾಣಕಾರಿ ಮಕ್ಕಳಾಗಿದ್ದಾರೆ ಅವರು ಸರ್ವ ಆತ್ಮಗಳ ಪ್ರತಿ ಲಾಫುಲ್ ಜೊತೆ ಲವ್ಫುಲ್ ಆಗಿರುತ್ತಾರೆ ಎಂದು ಈ ಒಂದು ಭ್ರಮೆಯಲ್ಲಿ ಬರುವುದಿಲ್ಲ. ಇವರು ಎಂದೂ ಬದಲಾವಣೆಯೇ ಆಗುವುದಿಲ್ಲ, ಇವರು ಇರುವುದೇ ಹೀಗೆ, ಅಥವಾ ಇವರು ಏನೂ ಮಾಡಲಾರರು, ನಾನು ಎಲ್ಲ ಆಗಿರುವೆ, ಇವರು ಏನೂ ಇಲ್ಲ, ಈ ಪ್ರಕಾರದ ಅಹಂಕಾರ ಮತ್ತು ಭ್ರಮೆಯನ್ನು ಬಿಟ್ಟು ಬಲಹೀನತೆ ಅಥವಾ ಕೆಟ್ಟತನವನ್ನು ತಿಳಿದಿದ್ದರೂ ಸಹ ಕ್ಷಮೆ ಮಾಡುವಂತಹ ದಯಾಹೃದಯಿ ಮಕ್ಕಳೇ ವಿಶ್ವ ಕಲ್ಯಾಣದ ಸೇವೆಯಲ್ಲಿ ಸಫಲರಾಗುತ್ತಾರೆ. ಸ್ಲೋಗನ್: ಎಲ್ಲಿ ಬ್ರಾಹ್ಮಣರ ತನು ಮನ ಧನದ ಸಹಯೋಗವಿದೆ ಅಲ್ಲಿ ಸಫಲತೆ ಜೊತೆಯಲ್ಲಿರುತ್ತದೆ.